ತಪ್ಪು ತಿಳ್ಕೊಂಬೇಡಿ, ತಾವು ವೀಕ್ಷಣೆ ಮಾಡಿ ನೋಡಿ. ಹ್ಞೂ ಇದನ್ನು ನೋಡಿ ನನಗೆ ಬಹಳ ನೋವಾಗ್ತಾ ಇದೆ. ಯಾಕಪ್ಪ ಯಾರಿಗಿಲ್ದಿರೋ ನೋವು ನಿನಗಾಗ್ಬಿಡ್ತಾ ಈ ಥರ ನೀವು ಅಂದ್ಕೊಬೋದು. ಸೊ ರಸ್ತೆ ಉದ್ದಕ್ಕೂ ತಾವು ವೀಕ್ಷಣೆ ಮಾಡಿ ಯಾವ ರೀತಿ ಅನೈರ್ಮಲ್ಯವನ್ನು ನಾವಿಲ್ಲಿ ಕಾಣಬಹುದು. ಸೊ ಒಬ್ಬ ಮನುಷ್ಯನ ಹಿತವನ್ನು ಕಾಯ್ದುಕೊಳ್ಳೋದು ನಿಜವಾದ ದಾನ ಅಲ್ಲ, ಅರ್ಥ ಆಯ್ತಾ? ಪರಿಸರ ಸಂರಕ್ಷಣೆಯನ್ನು ಕಾಯ್ದುಕೊಳ್ತಕ್ಕಂಥದ್ದೇ ನಿಜವಾದ ದಾನ ಧರ್ಮ. ನೋಡಿ, ಇವೆಲ್ಲ ದಾನಿಗಳಿಂದ ಆಗ್ತಕ್ಕಂಥ ಸಮಸ್ಯೆಗಳಿದು, ಅರ್ಥ ಆಯ್ತಾ? ಸೊ ನೀವು ಮಾಡ್ತಕ್ಕಂಥ ದಾನ ಒಂದು ಸ್ಫೂರ್ತಿದಾಯಕವಾಗಿರಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವಾಗಿರಬೇಕು. ನೀವು ಆ ಕ್ಷಣಕ್ಕೆ ಮಾತ್ರ ದಾನ ಧರ್ಮ ಮಾಡಿದ್ರೆ ಏನು ಪ್ರಯೋಜನ ಹೇಳ್ರಿ? ಹಾಂ ನೋಡಿ, ನಿನ್ನೆ ಮೊನ್ನೆ ಎಲ್ಲ ಇಲ್ಲೆಲ್ಲ ನೀಟಾಗಿ ಎಲ್ಲನೂ ಸ್ವಚ್ಛಗೊಳಿಸಿ ಎಲ್ಲವನ್ನು ತೆರವುಗೊಳಿಸಿದ್ರು. ಅಷ್ಟು ಬೇಗ ಮತ್ತೆ ಇದು ಇದೇ ಸ್ಥಿತಿಗೆ ಬಂದ್ಬಿಡ್ತು. ಅಂದರೆ ಕಳೆದ ಒಂದೆರಡು ವಾರಗಳಿಂದ ಸೊ ಇಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಂಡಿದ್ರು. ಸೊ ಇಲ್ಲಿ ನಾನು ಹೇಳ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಇದನ್ನೆಲ್ಲ ಆಲ್ಮೋಸ್ಟು ನಮ್ಮ male mahadeshwara betta ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ತೆರವುಗೊಳಿಸ್ತಾರೆ. ಓಕೆ, ಇಲ್ಲಿ ಒಂದು ಇಲ್ಲ ಅಂದ್ರೆ ಒಂದು ಐವತ್ತು ಜನ ಲೇಬರ್ಸ್ ಹಾಕ್ಬಿಟ್ಟು ಅವರು ಏನು ಇಲ್ಲಿ ನೀವು ಬಿಸಾಡಿರ್ತಕ್ಕಂಥ plastic ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸ್ಕೊಂಡು ಈ ರೀತಿ ಅವರು ಅಷ್ಟೇ ಬಾಳಿಗೆಡಬೇಕು. ಆದರೆ ಒಂದು ವಿಚಾರ ಹೇಳ್ತೀನಿ ಕೇಳಿ, ಬಹಳ ಮುಖ್ಯವಾಗಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ದಾನಿಗಳು, ವಿಶೇಷವಾಗಿ ದಾನಿಗಳು ನೋಡಿ, ಹಾಂ ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಹಾಂ ಅಲ್ಲಿ ನೋಡಿ, ಛೇ ನೋಡಿ, ದಾನಿಗಳು ನೀವು ಮನ್ಸು ಮಾಡಿದ್ರೆ ಯಾವುದೇ ತರಹದ ಅನೈರ್ಮಲ್ಯ ಆಗಲ್ಲ, ಅರ್ಥ ಆಯ್ತಾ? ನಾನು ಆಗಲೇ ಹೇಳ್ದೆ, ಒಬ್ಬ ಮನುಷ್ಯನ ಹಿತವನ್ನ ಕಾಯ್ದುಕೊಳ್ತಕ್ಕಂಥದ್ದು ನಿಜವಾದ ದಾನ ಧರ್ಮ ಅಲ್ಲ. ಈ ಒಂದು ಪರಿಸರವನ್ನ ಅದರ ಒಂದು ಏಳಿಗೆಯನ್ನ ಕಂಡುಕೊಳ್ತಕ್ಕಂಥದ್ದು ನಿಜವಾದ ದಾನ ಧರ್ಮ, ಅರ್ಥ ಆಯ್ತಾ? ನೀವು ಎಷ್ಟೇ ಏನೇ ದಾನ ಮಾಡಿದ್ರೂ ಅದು ವೇಸ್ಟು ಬಿಡಿ, ವೇಸ್ಟು. ನಾನು ಸಿಂಪಲಾಗಿ ಹೇಳಿ ಮುಗಿಸ್ಬಿಡ್ತಾ ಇದ್ದೀನಿ. ಹಾಂ, ನೀವೇನು ನೀರಿನ ಬಾಟ್ಲು ಕೊಡೋದೇ ಆಗಲಿ ಏನೇ ಆಗಲಿ ಎಲ್ಲ ವ್ಯಯ ಆಗುತ್ತೆ. ಯಾಕೆಂದರೆ ಆ ಒಂದು ಬಾಟಲಿಗಳು ಏನಿದೆ, ಪಾಸ್ಟ್ plastic ಬಾಟಲಿಗಳು, ಅದರ ಒಂದು ಯೋಗಕ್ಷೇಮವನ್ನು ನೀವೇ ಕಾಯ್ದುಕೋಬೇಕು, ಅದರ ಒಂದು ಹಿತರಕ್ಷಣೆ ನೀವೇ ಕಾಯ್ದುಕೊಳ್ಬೇಕು. ಇವತ್ತು ಇದೆಲ್ಲ ಪರಿಸರಕ್ಕೆ ಮಾರಕ ಅಂತ ಗೊತ್ತಿದ್ರು ನೀವು ಈ ಥರ ಯದ್ವಾ ತದ್ವಾ ಎಲ್ಲಂದ್ರಲ್ಲಿ ನೋಡಿ ಹಿಂಗೆ ಬಿಸಾಡ್ಬಿಟ್ಟು ಹೋದ್ರೆ ಹಾಂ ಮುಂದೊಂದು ದಿನ ಮುಂದೊಂದು ದಿನ ಇದು ಬೇರೆ ಥರ ಪರಿಣಾಮವನ್ನು ಬೀರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಂಬಿಡಿ. ಸೊ ನಮ್ಮ ಜನಗಳಿಗೆ ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಪೆದ್ರು ದಡ್ರು, ಹಾಂ ಇವ್ರೇನು ಮಾಡ್ತಿದಾರೋ, ಎಣ್ಣೆ ಗಿಣ್ಣೆ ಹೊಡಿತಿದಾರಪ್ಪ.
ಈಗ ಒಂದಷ್ಟು ಜನ ಎಣ್ಣೆ ಹೊಡೆಯೋದು ಬೇರೆ ಪಳಗ್ಬಿಟ್ಟವ್ರೆ. ಹಾಂ, ಏನೋ ಈ ಕ್ಷೇತ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ಏನೋ ರಸ್ತೆ ಸೈಡೆಲ್ಲ ಹಾಕೊಂಬಿಟ್ಟು ವಾಹನನ ಅಲ್ಲೆಲ್ಲ ಕೂತ್ಕೊಂಡು ಎಣ್ಣೆ ಹೊಡ್ಕೊಂಡು ಕೂತ್ಕೊಳ್ಳೋದು, ಈ ರೀತಿನೂ ಪಳಗ್ಬಿಟ್ಟವ್ರೆ ಒಂದಷ್ಟು ಜನ. ಸೊ ನೋಡಿಯಪ್ಪ, ಹ್ಞೂ ನಾವು ಹೇಳ್ತಾ ಇದ್ದೀವಿ, ಬಹಳ ಸಿಂಪಲಾಗಿ ಹೇಳಿ ಮುಗಿಸ್ತಾ ಇದ್ದೀವಿ. ಇದು ಪರಿಸರಕ್ಕೆ ಮಾರಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇದನ್ನು ಯಾರನ್ನೂ ಬಿಡೋದಿಲ್ಲ, ಎಲ್ಲ ತೆರವುಗೊಳಿಸ್ತಾರೆ. ಸೊ ಆ ಕೆಲಸ ಆಗಬಾರ್ದು, ಅರ್ಥ ಆಯ್ತಾ? ಆ ಕೆಲಸ ಆಗಬಾರ್ದು. ಇದು ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಎಲ್ಲವನ್ನು ಒಂದು ಕಡೆಯಿಂದ ತೆರವುಗೊಳಿಸ್ತಾರೆ. ಸೊ ಇದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಅಸಮಾಧಾನ ಆಗುತ್ತೆ, ಥೋ ಏನಪ್ಪ ಇದು ಈ ರೀತಿ ಅನಿಸುತ್ತೆ. ಸೊ ದಯವಿಟ್ಟು ದಾನಿಗಳಿಗೆ ಇದೊಂದು ಸಂದೇಶ ನೀಡ್ತಾ ಇರೋದು ಬಹಳ ಮುಖ್ಯವಾದ ಸಂದೇಶ ದಾನಿಗಳಿಗೆ. ದಯವಿಟ್ಟು ತಾವು ಏನೋ male mahadeshwara betta ಈ ಪುಣ್ಯಕ್ಷೇತ್ರದಲ್ಲಿ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ತಾವೇನಾದರೂ ಆ ಭಕ್ತಾದಿಗಳ ಹಿತವನ್ನು ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ದಾನ ಧರ್ಮ ಮಾಡುವುದಾದರೆ ಮಾಡುವುದಾದರೆ ದಯವಿಟ್ಟು ತಾವು plastic ಬಾಟಲ್ನ ನಿಷೇಧ ಮಾಡಿ. ನೀವು ಮನ್ಸು ಮಾಡಿದ್ರೆ ಇದೇ plastic ಬಾಟಲ್ ಬದಲು ನೀವು ಒಂದು ಬ್ಯಾರೆಲ್ ಏನು ಟ್ಯಾಂಕರ್ಗಳ ಮೂಲಕ ಬರ್ತಕ್ಕಂಥ ಭಕ್ತಾದಿಗಳಿಗೆ ನೀರಿನ ಒಂದು ಸರಬರಾಜನ್ನು ಕೊಡ್ಬೋದು. ಅರ್ಥ ಆಯ್ತಾ? ನಾವು ಇಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ ಸರ್, ಇಷ್ಟು ಜನಕ್ಕೆ ಈ ಥರ ಮಾಡಿದ್ದೀವಿ ಅಂತ ಇಲ್ಲಿ ಸಂಬಂಧಪಟ್ಟಂತಹ ಇಲಾಖೆಯವ್ರಿಗೆ ಹೇಳಿದ್ರೆ ಅವರು ಒಂದು ಅನುಮತಿ ಮಾಡಿಕೊಡ್ತಾರೆ. ಸೊ ಒಂದು ಬ್ಯಾರೆಲ್ಗಳ ಮೂಲಕ, ಆ ಒಂದು ವಾಟರ್ ಟ್ಯಾಂಕ್ಗಳ ಮೂಲಕ ತಾವು ನೀರು ಸರಬರಾಜು ಮಾಡುವ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾರೆ. ಸೊ ನೀವು ಮಾಡ್ತಕ್ಕಂಥ ಈ plastic ಬಾಟಲ್ನ ದಾನದ ಬದಲು ಬೇರೆ ತರಹದ ಒಂದು ವ್ಯವಸ್ಥೆಯನ್ನು ಕಂಡುಕೊಳ್ಳಿ. ಅರ್ಥ ಆಯ್ತಾ? ಬರ್ತಕ್ಕಂಥ ಭಕ್ತಾದಿಗಳಿಗೆ ರಸ್ತೆ ಉದ್ದಕ್ಕೂ ಒಂದೊಂದು ಟ್ಯಾಂಕರ್ಗಳನ್ನ ತಾವು ದಾನಿಗಳು ತಾವೇ ಅಳವಡಿಸ್ಬಿಡ್ರಪ್ಪ. ಹಾಂ, ಯಾರು ಬೇಡ ಅಂತಾರೆ? ಹ್ಞೂ ನೋಡಿ ನೋಡಿ ನೋಡಿ, ಹ್ಞೂ ನೋಡ್ರಪ್ಪ ನೋಡಿ, ರಸ್ತೆ ಉದ್ದಕ್ಕೂ ನೋಡಿ. ದಯವಿಟ್ಟು ನೀವು ಮನ್ಸು ಮಾಡಿದ್ರೆ ಇದು ಸಾಧ್ಯ. ನೀವು ಮನ್ಸು ಮಾಡಬೇಕು, ದಾನಿಗಳು ಮನ್ಸು ಮಾಡಬೇಕು. ತಾವು ಮನಸ್ಸು ಮಾಡಿ ಏನು ಮುಂದಿನ ದಿವಸ ದಯವಿಟ್ಟು ಈ plastic ಇನ್ನಿತರ ತ್ಯಾಜ್ಯ ವಸ್ತುಗಳಿಗೆ ಅಂತ್ಯವನ್ನು ಕಾಣಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ದಯವಿಟ್ಟು ಪ್ರತಿಯೊಬ್ಬ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಶೇರ್ ಮಾಡಿ ಸಹಕರಿಸಿ. ಸೊ ನಾವು ಪರಿಸರವನ್ನು ಕಾಯ್ದುಕೊಳ್ತಕ್ಕಂಥದ್ದು, ಈ ಒಂದು ಹಿತರಕ್ಷಣೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ನಮ್ಮ ಸ್ವಇಚ್ಛೆಯಿಂದ ಬರಬೇಕು. ಅದನ್ನು ಹೊರತುಪಡಿಸಿ ನೀವು ಯಾರೋ ಬಂದು ನಿಮಗೆ ಎಷ್ಟೇ ಹೇಳಿದ್ರು ನಿಮಗೆ ಅರ್ಥ ಆಗಲ್ಲ. ಸೊ ಇದನ್ನು ಅರಣ್ಯ ಇಲಾಖೆಯವರೇ ಬಂದು ನಿಮಗೆ ತಿದ್ದಿ ತಿದ್ದಿ ಹೇಳಬೇಕು, ನಿಮಗೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತಂದರೆ ಅದು ಸಾಧ್ಯವಾಗದೇ ಇರತಕ್ಕಂಥ ಒಂದು ವಿಚಾರ. ನೀವು ಸ್ವಇಚ್ಛೆಯಿಂದ, ಸ್ವಂತ ಮನಸ್ಸಿನಿಂದ, ಸೊ ಇಲ್ಲಪ್ಪ ಇದು ನಾವು ಮಾಡಬಾರ್ದು, ಇದು ತಪ್ಪು. plastic ಬಾಟಲಿಗಳನ್ನು ಅರಣ್ಯ ಪ್ರದೇಶಗಳಲ್ಲಿ ಬಿಸಾಡಬಾರ್ದು. ಮುಂದೊಂದು ದಿನ ಮುಂದೊಂದು ದಿನ ನಮ್ಮ ಪದ್ಧತಿಗಳಿಗೆ, ನಮ್ಮ ಆಚರಣೆಗಳಿಗೆ ಅಡೆತಡೆ ಆಗ್ಬಿಡ್ತದೆ. ಈ ಒಂದು ನಿಟ್ಟಿನಲ್ಲಿ ತಾವು ಒಂದು ಕ್ಷಣ ಯೋಚನೆ ಮಾಡಿ, ದಯವಿಟ್ಟು ಒಂದು ಕ್ಷಣ ಯೋಚನೆ ಮಾಡಿ. ಈ plastic ಅಂತ್ಯ ಕಾಣಿಸ್ರಪ್ಪ, ಅಂತ್ಯ ಕಾಣಿಸಿ. ಇದನ್ನ ನೋಡ್ತಾ ಇರೋ ನನಗೆ ತಲೆ ತಿರುಗ್ತಾ ಐತೆ, ಹೋಯ್ತಾ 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 ಹೋಯ್ತಾ. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ ನೋಡಿ, ಬಹಳ ಬಹಳ ಇಂಪಾರ್ಟೆಂಟ್ ವಿಚಾರ. ನಾವು ಮಾಡ್ತಕ್ಕಂಥ, ನಮ್ಮ ಜನ ಮಾಡ್ತಕ್ಕಂಥ ತಪ್ಪುಗಳಿಂದ ಇವತ್ತು ನಾಗಮಲೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ ಏನಾಗಿದೆ ಗೊತ್ತಾ? ಹಾಂ, ನಿಮ್ಗೆ ಗೊತ್ತಿರುತ್ತೆ ಏನಾಗಿದೆ ಗೊತ್ತಾ? ಹಾಂ, ಭಕ್ತಾದಿಗಳು ಏನೋ ಆ ಕ್ಷೇತ್ರವನ್ನು ಗುರುತಿಸಿದ್ರು, ಆ ಒಂದು ಆ ಪುಣ್ಯಕ್ಷೇತ್ರವನ್ನು ಇವತ್ತು ಚಾರಣ ಆಗೋಗಿದೆ. ಅರ್ಥ ಆಯ್ತಾ? ಚಾರಣ ಬರ್ತಕ್ಕಂಥ ಪ್ರವಾಸಿಗರು ಯಾರು ಬರಲಿ, ಅವರು ಎಲ್ಲಿಂದಾರಲೂ ಬರಲಿ, ಅವ್ರು ಎಂಟರ್ಟೈನ್ಮೆಂಟ್ಗಾರು ಬರಲಿ, ಶೂಟಿಂಗಾರು ಬರಲಿ, ಏನಕ್ಕಾರು ಬರಲಿ, ಅದನ್ನ ಚಾರಣ. ಅದನ್ನು ಇವತ್ತು ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಏನೋ ನಮ್ಮ ದೇವಸ್ಥಾನ ಅನ್ನತಕ್ಕಂಥ ಒಂದು ನಿಟ್ಟಿನಲ್ಲಿ ಭಕ್ತಾದಿಗಳು ಬರ್ತಾ ಇಲ್ಲ ಈಗ. ಅರ್ಥ ಆಯ್ತಾ? ಚಾರಣಿಗರು ಬರ್ತಾ ಇದ್ದಾರೆ. ಅರ್ಥ ಆಯ್ತಾ? ಎಂಟರ್ಟೈನ್ಮೆಂಟ್ಗೋಸ್ಕರ ಬರ್ತಿದ್ದಾರೆ, ಪ್ರಕೃತಿಯ ಸೌಂದರ್ಯನ ಸವಿಲೇ ಬರ್ತಾ ಇರ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕ್ಷೇತ್ರವನ್ನು ನಾವೇ ನಮ್ಮ ಕೈಯಾರ ಹಾಳು ಮಾಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೊಂದು ಒಳ್ಳೆ ಸಂದೇಶ ಇದು, ಪ್ರತಿಯೊಬ್ಬರು ಶೇರ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಈಗ ವಿದ್ಯಾವಂತರೇ ತಪ್ಪುಗಳು ಮಾಡ್ತಾವ್ರೆ, ಅರ್ಥ ಆಯ್ತಾ? ನೋಡಿಲ್ಲಿ ಇಷ್ಟೊಂದು ಬಿದ್ದವೆ, ಇಷ್ಟೊಂದು ಪ್ಲಾಸ್ಟಿಕ್ಗಳು ಬಿದ್ದಿದೆ, ಇಷ್ಟೊಂದು ಸ್ಲಿಪ್ಪರ್ಗಳು ಬಿದ್ದಿದೆ, ಇಷ್ಟೊಂದು ತ್ಯಾಜ್ಯ ವಸ್ತುಗಳು ಬಿದ್ದಿದೆ, ಎಲ್ಲವೂ ಬಿದ್ದಿದೆ. ಇದರಲ್ಲಿ ವಿದ್ಯಾವಂತರು ಅದೆಷ್ಟು ಜನ ಇಲ್ಲಿ ಬಿಸಾಡಿದ್ದಾರೆ. ನಿಮ್ಮ ಮನಸ್ಸನ್ನ ನೀವೇ ಮುಟ್ಟಿ ನೋಡ್ಕೊಂಡು ಮಾತಾಡ್ರಪ್ಪ. ಆ ನಿಮ್ಮ ಮನಸ್ಸನ್ನ ನೀವು ಮುಟ್ಟಿ ನೋಡ್ಕೊಳ್ಳಿ ಒಂದ್ಸಲ. ಹಾಂ, ಈಗ ಬರಬೇಕಾದ್ರೆ ಒಂದು ಡಸ್ಟ್ಬಿನ್ಗೆ ಹಾಕ್ತಕ್ಕಂಥ ಒಂದು ಕನಿಷ್ಠ ಆಲೋಚನೆಯೂ ಸಹ ಇಲ್ಲ. ಅರ್ಥ ಆಯ್ತಾ? ಏನು ಈ ಅರಣ್ಯ ಪ್ರದೇಶಗಳಲ್ಲಿ ನೀವು ಹಾದು ಬರಬೇಕಾದ್ರೆ, ಸೊ ವಾಟರ್ ಟ್ಯಾಂಕ್ ನೋಡಿ, ಎಷ್ಟೊಂದು ವಾಟರ್ ಕ್ಯಾನ್ಗಳನ್ನ ವಶಪಡಿಸ್ಕೊಂಡಿದ್ದಾರೆ ಇಲ್ಲಿ. ಹ್ಞೂ ಸೊ ಇಲ್ಲಿಂದ ಆಚೆಗೆ ಏನು ವಾಟರ್ ಕ್ಯಾನ್ಗಳನ್ನು ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಒಂದು ಚೆಕ್ ಪೋಸ್ಟನ್ನು ನಿರ್ಮಿಸಿದ್ದಾರೆ. ಸೊ ಮುಂದಿನ ದಿವಸ ಪಾಪ ಮುಂದಿನ ದಿವಸ ದಯವಿಟ್ಟು ನಮ್ಮ ಏನು ಹನೂರಿನಿಂದ ಹನೂರಿನಿಂದ ಕೌದಳ್ಳಿ ಮತ್ತು ಕೌದಳ್ಳಿನಿಂದ thalubetta ದ ತನಕನೂ ಸಹ ಒಂದೊಂದು ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಬೇಕಾಯ್ತೆ. ಸೊ ಅರಣ್ಯ ಇಲಾಖೆ ದಯವಿಟ್ಟು ಇದ್ರ ಕಡೆ ಗಮನವನ್ನು ಹರಿಸಿ. ಸೊ ದಂಡ ವಿಧಿಸ್ರಪ್ಪ. ನಾವು ಕುಮಾರ ಪರ್ವತ ಅಲ್ಲೆಲ್ಲ ನೋಡಿದ್ದೀವಿ ಚರಣ, ಏನು ಒಂದು plastic ಸಿಕ್ಕರೆ ಇಷ್ಟು ದಂಡ ಅಂತ ಹಾಕ್ತಾರೆ. ಮತ್ತು ಸರ್ಕಾರಕ್ಕೆ ಒಂದು ಬೆನಿಫಿಟ್ ಸಿಗುತ್ತೆ, ಅರಣ್ಯ ಇಲಾಖೆಗೂ ಬೆನಿಫಿಟ್ ಸಿಗುತ್ತೆ. ದಂಡ ವಿಧಿಸಿ, ಅರ್ಥ ಆಯ್ತಾ? ದಂಡ ಹಾಕಿ ಆಗೇನಾಗುತ್ತೆ, ಆಟೋಮೆಟಿಕ್ಕಾಗಿ ಸ್ವಇಚ್ಛೆಯಿಂದ ಈ ಪ್ಲಾಸ್ಟಿಕ್ನ ಕಂಪ್ಲೀಟ್ ನಿಷೇಧ ಮಾಡಿಬಿಡ್ತಾರೆ. ಅರ್ಥ ಆಯ್ತಾ? ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಇಷ್ಟೆಲ್ಲ ವಾಟರ್ ಕ್ಯಾನ್ಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಸೊ ಇದ್ರ ಸಂಬಂಧಿತ ಒಂದು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.